ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕೊಪ್ಪಳ ನಗರದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ 7ನೇ ವಾರ್ಡ್ನಲ್ಲಿರುವ ನಿವೇಶನ ರಹಿತ ಬಡವರಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನೆರವಾಗಿದೆ. ಇದರಿಂದ ಬಡವರು ಪಕ್ಕಾ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ದಾರೆ.
ಇಲ್ಲ, ನಾನು ಮುಂಜಾನೆ ಹೇಳ್ತೀನಿ.
ನಮ್ದು ಫಸ್ಟ್ ಹಳೆ ಮನೆ
ದೂರದರ್ಶನದೊಂದಿಗೆ ಫಲಾನುಭವಿ ಸಾವಿತ್ರಿ, ನಾವು ಮೊದಲು ಕಚ್ಚಾ ಮಣ್ಣಿನ ಮನೆಯಲ್ಲಿ ವಾಸವಿದ್ದು ಮಳೆ, ಗಾಳಿ, ಚಳಿಗೆ ತೊಂದರೆ ಅನುಭವಿಸುವ ಪರಿಸ್ಥಿತಿ ಇತ್ತು. ಇಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡು ಕುಟುಂಬ ಸದಸ್ಯರೊಂದಿಗೆ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರು.
ಇತ್ತು. ಹಂಗಾಗಿ ನಾವು ಈ ಸರ್ಕಾರಕ್ಕ ಇದು ಹಾಕಿದ್ವಿ ರೀ. ಅಜ್ಜಿ ಮತ್ತಾರವರು ನಮ್ಗೆ ಅನುಕೂಲ ಮಾಡ್ಕೊಟ್ರ. ಅಡ್ಡಾಡಿ ಎಲ್ಲ ಓಡಾಡಿ ಆಗಿದ್ದಿಲ್ಲ ಬಿಡ್ರಿ. ಮತ್ತೆ ಈಗ ನಾವು ಸ್ವಲ್ಪ ಅವ್ರು ಬಂದ್ಮೇಲೆ ನಾವು ಸ್ವಲ್ಪ ಹಂಗ ನಮ್ಗ ಇದಾಗ್ಯದ್ರಿ.
ಮತ್ತೋರ್ವ ಫಲಾನುಭವಿ ಜಯರಾಭಿ, ಮೊದಲು ಜೋಪಡಿಯಲ್ಲಿ ವಾಸವಿದ್ದು ಕಷ್ಟ ಅನುಭವಿಸುವ ಸ್ಥಿತಿ ಇತ್ತು. ಮಳೆಗಾಲದ ಸಮಯದಲ್ಲಿ ಜೋಪಡಿಯಲ್ಲಿ ನೀರು ಬಂದು ಜೀವನ ನಡೆಸುವ ದುಸ್ಥಿತಿ ಇತ್ತು. ಈಗ ಆವಾಸ್ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡ ಮೇಲೆ ನೆಮ್ಮದಿಯ ಜೀವನ ನಡೆಸುತ್ತಿದ್ದೇವೆ ಎಂದು ಹೇಳಿದರು.
ಅದೀವ್ರಿ. ಇಲ್ಲಿಕ್ರ ನಾವ್ ನೀರಾಗ ಕುಂತಿದೀವ್ರಿ. ಊಟಿ ಇತ್ತು, ಮನ್ಯಾಗ ನೀರ್ ಬಂದಿದ್ದು. ಸಹಾಯ ಮಾಡ್ಯಾರ್ರಿ ಮೆಂಬರ್ ಸಾಬ್ ಮನೆ ಪ್ರಧಾನ ಮಂತ್ರಿ ಯೋಜನೆ ಅಂತ್ರಿ.
ನಗರಸಭಾ ಸದಸ್ಯ ಅಜಿಮುದ್ದೀನ್ ಅತ್ತಾರ್, ನಗರದ 7ನೇ ವಾರ್ಡ್ನಿಂದ 35 ಜನ ಫಲಾನುಭವಿಗಳು ಪರಿಸರ ಸ್ನೇಹಿ ಮನೆ ನಿರ್ಮಾಣ ಮಾಡಿಕೊಂಡು ಸುಖ ಜೀವನ ನಡೆಸುತ್ತಿದ್ದಾರೆ. ಮನೆಯಲ್ಲಿ ಕಡ್ಡಾಯವಾಗಿ ಶೌಚಾಲಯ, ಎಲ್ಇಡಿ ವಿದ್ಯುತ್ ದೀಪ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಂಪರ್ಕ ಮಾಡಿಕೊಂಡು ಹೊಗೆ ಮುಕ್ತ ಮನೆಗಳ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಸ್ಲಮ್ ಆಗಿ ಘೋಷಣೆ ಮಾಡಿ ಮುಂದಿನ ದಿನದಲ್ಲಿ ನಮ್ಮ ರಾಜ್ಯ ಸರ್ಕಾರ ಆಮೇಲೆ ಕೇಂದ್ರ ಸರ್ಕಾರ ಇಬ್ಬರು ಜಂಟಿಯಾಗಿ ಇನ್ನ ಹೆಚ್ಚಿನ ಅನುಕೂಲತೆ ಮಾಡಿ ಕೊಡ್ಬೇಕಂತೇಳಿ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ.